ಸಸ್ಪೆನ್ಸ್ ಥ್ರಿಲ್ಲರ್ ಸ್ಟೋರಿ ಬಿಜಾಪುರ್ ಪೊಲೀಸ್ ಸ್ವಾಲ್. ವಿಜಯಪುರ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿ ಬಸವನ ಬಾಗೇವಾಡಿ ಪೊಲೀಸ್ ಠಾಣೆಗೆ ವರ್ಗಾವಣೆಗೊಂಡ ಕೊಲೆ ಪ್ರಕರಣದ ಆರೋಪಿತರಿಗೆ ಮಾನ್ಯ ನ್ಯಾಯಾಲಯವು ಜೀವಾವಧಿ ಶಿಕ್ಷೆ ಮತ್ತು 3,50,000 ದಂಡ ಶಿಕ್ಷೆ ವಿಧಿಸಿದೆ. ವಿಜಯಪುರ ಗ್ರಾಮೀಣ ಪೊಲೀಸ್ ಠಾಣೆ ಗುನ್ನೆ 141/2023 ನೇದ್ದರಲ್ಲಿ ಫಿರ್ಯಾದಿ ಭೀಮರಾಯ ಕರೆಪ್ಪ ದಳವಾಯಿ, 70 ವರ್ಷ, ಹೆಗಡಿಹಾಳರವರು ತನ್ನ ಮಗ ಜಕರಾಯ ಭೀಮರಾಯ ದಳವಾಯಿ, 42 ವರ್ಷ, ಈತನು ದಿನಾಂಕ ಫೆಬ್ರವರಿ 22, 2023 ರಂದು ಸಂಜೆ 5 ಗಂಟೆಯ ಸುಮಾರಿಗೆ ಬಸವನ ಬಾಗೇವಾಡಿಗೆ ಹೋಗಿ ಬರುತ್ತೇನೆ ಅಂತ ಹೇಳಿ ಹೋದವನು ಮುಂದೆ ಕಾಣೆಯಾಗಿದ್ದು, ಆತನನ್ನು ಹುಡುಕಿ ಕೊಡುವಂತೆ ದಿನಾಂಕ ಏಪ್ರಿಲ್ 27, 2023 ರಂದು ಫಿರ್ಯಾದಿ ನೀಡಿದ್ದು, ನಂತರ ಮತ್ತೆ ದಿನಾಂಕ ಆಗಸ್ಟ್ 25, 2023 ರಂದು ನೀಡಿದ ಫಿರ್ಯಾದಿಯಲ್ಲಿ ಆರೋಪಿತರಾದ 1 ಡೋಂಗ್ರಿಸಾಬ ಸೈಪನಸಾಬ ಬೊಮ್ಮನಹಳ್ಳಿ, 2 ಜಯಶ್ರೀ ಜಕರಾಯ ದಳವಾಯಿ ಇವರು ಅಡುಗೆ ಕೆಲಸಕ್ಕೆ ಹೋದಾಗ ಅನೈತಿಕ ಸಂಬಂಧ ಇಟ್ಟುಕೊಂಡಿದ್ದು, ಈ ಬಗ್ಗೆ ತನ್ನ ಮಗ ಹೆಂಡತಿಗೆ ಬುದ್ಧಿವಾದ ಹೇಳಿದ್ದಕ್ಕೆ ಸಿಟ್ಟಾಗಿ ದಿನಾಂಕ ಫೆಬ್ರವರಿ 23, 2023 ರಂದು ರಾತ್ರಿ 11 ಗಂಟೆ 50 ನಿಮಿಷ ಸುಮಾರಿಗೆ ಕೊಲೆ ಮಾಡಿ ಶವವನ್ನು ಸುಟ್ಟಿರುತ್ತಾರೆ ಅಂತ ನೀಡಿದ ದೂರಿನ ಮೇರೆಗೆ ವಿಜಯಪುರ ಗ್ರಾಮೀಣ ಪೊಲೀಸ್ ಠಾಣೆ ಗುನ್ನೆ ನಂಬರ್ 286/2023, ಕಲಂ 120 ಬಿ, 302, 201 ಸಹ ಕಲಂ 34 ಐಪಿಸಿ ಕಲಂ ಅಡಿಯಲ್ಲಿ ಕೊಲೆ ಪ್ರಕರಣ ದಾಖಲಾಗಿರುತ್ತದೆ. ಶ್ರೀ ರಾಯಗೊಂಡ ಜಾನರ, ಪೊಲೀಸ್ ಇನ್ಸ್ಪೆಕ್ಟರ್, ವಿಜಯಪುರ ಗ್ರಾಮೀಣ ಪೊಲೀಸ್ ಠಾಣೆರವರು ಸದರಿ ಪ್ರಕರಣದ ತನಿಖೆ ಕೈಕೊಂಡು ಮೃತನ ಶವ ಹಾಗೂ ಮೃತನ ಟಿವಿಎಸ್ ಎಕ್ಸೆಲ್ ಬೈಕ್ನು ಬಸವನ ಬಾಗೇವಾಡಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಹಾಳಬಾವಿಯ ಪಕ್ಕದಲ್ಲಿ ಸುಟ್ಟು ಬೂದಿ ಮತ್ತು ಉಳಿದ ಅವಶೇಷಗಳನ್ನು ಬಾವಿಯಲ್ಲಿ ಎಸೆದು ಸಾಕ್ಷ್ಯ ನಾಶಪಡಿಸಲು ಪ್ರಯತ್ನಿಸಿದ ಬಗ್ಗೆ ತನಿಖೆಯಿಂದ ಪತ್ತೆ ಹಚ್ಚಿ ಬಾವಿಯಲ್ಲಿ ಎಸೆದ ಮೃತನ PAN card, driving licence, Aadhaar card, voter ID, ವಾಹನದ ಅವಶೇಷಗಳು ಮತ್ತು ಎಲುಬುಗಳನ್ನು ಸಂಗ್ರಹಿಸಿ ಪ್ರಕರಣವನ್ನು ಹದ್ದಿ ಆಧಾರದ ಮೇಲೆ ಬಸವನ ಬಾಗೇವಾಡಿ ಪೊಲೀಸ್ ಠಾಣೆಗೆ ವರ್ಗಾಯಿಸಿದ್ದು, ಬಸವನ ಬಾಗೇವಾಡಿ ಗುನ್ನೆ 304/2023, ಕಲಂ 120, 2, 302, 201 ಸಹ ಕಲಂ 34 ಐಪಿಸಿ ಕಲಂ ಅಡಿಯಲ್ಲಿ ಪ್ರಕರಣ ದಾಖಲಿಸಲಾಗಿರುತ್ತದೆ. ಮೃತನ ಅವಶೇಷ ಎಲುಬುಗಳು ಮೃತನ ತಾಯಿಯ ಡಿಎನ್ಎಗೆ ಹೋಲಿಕೆಯಾಗಿದ್ದು, ಬಾವಿಯಲ್ಲಿ ಪತ್ತೆಯಾದ ಮೃತನ ಗುರುತಿನ ಚೀಟಿಗಳು ಹಾಗೂ ವಾಹನದ ಅವಶೇಷಗಳು ಹಾಗೂ ಸಾಕ್ಷಿ ಪುರಾವೆಗಳ ಆಧಾರದಲ್ಲಿ ದಿನಾಂಕ ಜುಲೈ 14, 2025 ರಂದು ಸದರಿ ಪ್ರಕರಣದ ಆರೋಪಿತರಾದ 1 ಡೋಂಗ್ರಿಸಾಬ ಸೈಪನಸಾಬ ಬೊಮ್ಮನಹಳ್ಳಿ, 2 ಜಯಶ್ರೀ ಜಕರಾಯ ದಳವಾಯಿ ಇವರುಗಳಿಗೆ ಮಾನ್ಯ ನ್ಯಾಯಾಲಯವು ಜೀವಾವಧಿ ಶಿಕ್ಷೆ ಮತ್ತು ಮೊದಲನೇ ಆರೋಪಿತನಿಗೆ 3,20,000 ರೂಪಾಯಿ ದಂಡ, ಎರಡನೇ ಆರೋಪಿತಳಿಗೆ 30,000 ರೂಪಾಯಿಗಳ ಒಟ್ಟು ದಂಡವನ್ನು ವಿಧಿಸಿ ಆದೇಶ ಹೊರಡಿಸಿದ್ದು ಇರುತ್ತದೆ. ಸದರಿ ಪ್ರಕರಣದಲ್ಲಿ ಅಭಿಯೋಗ ಸರ್ಕಾರದ ಪರವಾಗಿ ಶ್ರೀಮತಿ ವನಿತಾ ಎಸಿಟಗಿ, ಮೊದಲನೇ ಅಧಿಕ ಸರಕಾರಿ ಅಭಿಯೋಜಕರು, ವಿಜಯಪುರ ರವರು ವಾದ ಮಂಡಿಸಿದ್ದು, ತನಿಖಾಧಿಕಾರಿಗಳಾದ ಶ್ರೀ ರಾಯಗೊಂಡ ಜಾನರ, ಪೊಲೀಸ್ ಇನ್ಸ್ಪೆಕ್ಟರ್, ವಿಜಯಪುರ ಗ್ರಾಮೀಣ ಪೊಲೀಸ್ ಠಾಣೆ ಹಾಗೂ ದೋಷಾರೋಪಣೆ ಪಟ್ಟಿ ಸಲ್ಲಿಸಿದ ಶ್ರೀ ಶರಣಗೌಡ ನ್ಯಾಮಣ್ಣವರ, ಪಿಐ, ಬಸವನ ಬಾಗೇವಾಡಿ ಪೊಲೀಸ್ ಠಾಣೆ, ಬಸವನ ಬಾಗೇವಾಡಿಯ ತನಿಖಾ ಸಹಾಯಕರು ಹಾಗೂ ಸಿಬ್ಬಂದಿಗಳ ಕಾರ್ಯವನ್ನು ಶ್ಲಾಘಿಸಲಾಗಿದೆ. ಶ್ರೀ ಲಕ್ಷ್ಮಣ ನಿಂಬರಗಿ, ಐಪಿಎಸ್, ಪೊಲೀಸ್ ಅಧೀಕ್ಷಕರು, ವಿಜಯಪುರ ಇವರು ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.